Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನನಗೆ ಬಂದಿರೋದು ಆ್ಯಕ್ಚುಲಿ ಇದು ಕೂಡ ನ್ಯೂ ಇಯರ್ನ ಒಂದು cake order. ಸೊ ಇದು ಬಂದು ಹಾಫ್ ಕೆ ಜಿ ಕೇಕ್ನ ಆರ್ಡರ್, ವೆನಿಲಾ ಫ್ಲೇವರೇನೆ, ಬಟ್ ಇದು ಸ್ಕ್ವಯರಲ್ಲಿ ಬಂದಿದೆ. ಸೊ Square cake ಆಗಿದೆ ಇದು. ಆ್ಯಂಡ್ ಇಲ್ಲಿ ನಾನು ಆಲ್ರೆಡಿ ಬೇಸ್ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಲೇಯರ್ ಕೂಡ ನಾನು ಇಲ್ಲಿ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರೋ ಹಾಗೆ. ಆ್ಯಂಡ್ ಇಲ್ಲಿ ನಾನು ಜಸ್ಟ್ ಟೂ ಲೇಯರ್ಸ್ನ ಮಾಡ್ಕೊತಾ ಇದ್ದೀನಿ. ಸೊ ಹೈಟ್ ಕೂಡ ಜಾಸ್ತಿ ಇಲ್ಲ, ಅದಾಗ ಹಾಗೆ ಕ್ರೀಮ್ ಕೂಡ ಅವ್ರಿಗೆ ಜಾಸ್ತಿ ಬೇಕಾಗಿರಲಿಲ್ಲ. ಸೊ ಅದರಿಂದ ನಾನು ಹೈಟ್ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಲೇಯರಿಂಗ್ನ ನಾನು ಇಲ್ಲಿ ಆಲ್ರೆಡಿ cake ಬೋರ್ಡ್ ಮೇಲೆ ಇಟ್ಟಿದ್ದೀನಿ. ಆ್ಯಂಡ್ ಶುಗರ್ ಸಿರಪ್ ಕೂಡ ರೆಡಿ ಮಾಡಿಕೊಂಡು ಅದಕ್ಕೆ ನೀಟಾಗಿ ಶುಗರ್ ಸಿರಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಹೇಳ್ದಾಗೆ ಸ್ಟೋರೇಜ್ ಪ್ರಾಬ್ಲಮ್ ಇದ್ದಿದ್ದರಿಂದ ಜಾಸ್ತಿ ಲೆಂತಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಆ್ಯಂಡ್ ವೀಡಿಯೋಸ್ಗಳನ್ನ ಕೂಡ ಶೂಟ್ ಮಾಡ್ಕೊಳ್ಳೇಬೇಕು. ಸೊ ಅದರಿಂದ ವೀಡಿಯೋಸ್ಗಳನ್ನ ಕೂಡ ಶೂಟ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ಫಸ್ಟ್ ಲೇಯರ್ನ ನಾನಿಲ್ಲಿ ಅಸೆಂಬಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಶುಗರ್ ಸಿರಪ್ ಕೂಡ ಚೆನ್ನಾಗಿ ಹಾಕಿದ್ದೀನಿ. ಆ್ಯಂಡ್ ಸ್ವಲ್ಪ ಹೈಟ್ ಕೂಡ ಚೆನ್ನಾಗಿ ಬರಲಿ, ಕ್ರೀಮ್ನ ಆ್ಯಡ್ ಮಾಡಿ ಅಂತ ಹೇಳಿದ್ರು ಆಮೇಲೆ ಅರ್ಧ ಪ್ರಾಸೆಸ್ ಆದಮೇಲೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ರೀಮ್ ಕೂಡ ಸ್ವಲ್ಪ ಹೆಚ್ಚಾಗೇ ಬಳಸಿದೆ, ಸೊ that height ಚೆನ್ನಾಗಿ ಬರಲಿ ಅಂತ ಹೇಳಿ. ಸೊ ಅರ್ಧ ಕೆ ಜಿ cake ಅಂತ ಅಂದರೆ ಏನಿಲ್ಲ ಅಂದರೂ ಒಂದು ಐದಾರು ಜನ ಪೀಸ್ ಮಾಡ್ಕೊಂಡು ತಿನ್ಬೋದು ಅಷ್ಟೇ, ಬಿಟ್ಟರೆ ತುಂಬ ಜನ ಇದ್ದಾಗ ಅದನ್ನು ಅಂದರೆ ಹಂಚ್ಕೊಳಕ್ಕಾಗಲ್ಲ. ಸೊ ಮಕ್ಕಳು ಅಂತ ಅಂದಾಗ ದುಡ್ಡು ಕೊಟ್ಟೋರು ಇರ್ತಾರೆ, ಕೊಡದೇ ಇರುವಂಥ ಮಕ್ಕಳು ಇರ್ತಾರೆ ಪಾಪ. ಸೊ ಅಂಥ ಟೈಮ್ನಲ್ಲಿ ನಾವು ಸ್ವಲ್ಪ ನೋಡಿ ಮಾಡಿ ಮಾಡಬೇಕಾಗತ್ತೆ. ಬಟ್ ನಾನಿಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಹಾಕ್ಕೊಂಡಿದ್ದರಿಂದ ಹೈಟ್ ಸ್ವಲ್ಪ ಕಡಿಮೆ ಬಂತು. ಸೊ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನಾನೇ ಹಾಕ್ಕೊಬೇಕಿತ್ತೇನೋ ಪ್ರಿಮಿಕ್ಸ್ನ, because ಮಕ್ಕಳು ಅಂತ ಅಂದಾಗ ಸ್ವಲ್ಪ ಹೆಚ್ಚಾಗಿ ಮಾಡೋದು ಒಳ್ಳೆಯದು, ಅವ್ರಿಗೂ ಖುಷಿಯಾಗುತ್ತೆ. ಬಟ್ ಇಲ್ಲಿ ನಾನು ಕರೆಕ್ಟಾಗಿ ಅಳತೆ ಪ್ರಮಾಣಕ್ಕೆ ಹಾಕ್ಕೊಂಡಿದ್ರಿಂದ ಜಾಸ್ತಿ ಹೈಟ್ ಬಂದಿರಲಿಲ್ಲ. ಸೊ ಯಾವ ರೀತಿ ಇದೆಯೋ ಅದನ್ನೇ ಮ್ಯಾನೇಜ್ ಮಾಡಿ ನಾನು ನೀಟಾಗಿ ಕೇಕ್ನ ಮಾಡಬೇಕಿತ್ತು. ಸೊ ಮ್ಯಾನೇಜ್ ಮಾಡಿದ್ದೀನಿ ಕೂಡ. ಆ್ಯಂಡ್ ಲಾಸ್ಟ್ ಏನು ಎಫೆಕ್ಟ್ ಸಾರಿ ಲಾಸ್ಟ್ ರಿಸಲ್ಟ್ ಏನಿದೆ ಅದನ್ನು ನೀವೇ ನೋಡಬೇಕು. ಸೊ ಇವಾಗ ನಾನು ಕ್ರೀಮ್ನ ಹಾಕಿ ನೀಟಾಗಿ ಅಸೆಂಬಲ್ ಮಾಡಿಕೊಂಡೆ ಎಷ್ಟಾಗುತ್ತೋ ಅಷ್ಟು. ಆ್ಯಂಡ್ ಅದಾದಮೇಲೆ ಮತ್ತೆ ನೆಕ್ಸ್ಟ್ ಲೇಯರ್ನ ನಾನು ಇಲ್ಲೇ ಅಸೆಂಬಲ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ cake ಬೋರ್ಡ್ ವಿಷಯ ಬರೋದಾದರೆ, cake ಬೋರ್ಡ್ ಬಂದು ನಾನು ಸ್ಕ್ವಯರಲ್ಲಿ cake ಬೋರ್ಡ್ಸ್ಗಳು ತಂದಿರಲಿಲ್ಲ. ಒನ್ ಕೆ ಜಿ ಹಾಗೆ ಹಾಫ್ ಕೆ ಜಿದು ಮತ್ತು ಟೂ ಕೆ ಜಿದು ಕೂಡ ನಾನು ದೊಡ್ಡದು ಬೋರ್ಡು ರೌಂಡ್ ಶೇಪಲ್ಲೇ ತಂದಿದ್ದು. ಸೊ ಸ್ಕ್ವಯರಲ್ಲಿ ನನಗೆ ಸಿಕ್ಕಿರಲಿಲ್ಲ. ನಾನು ಸ್ಕ್ವಯರಲ್ಲಿ ಆರ್ಡರ್ಸ್ ಬರುತ್ತೋ ಇಲ್ವೋ ಅಂದ್ಕೊಂಡೆ, ಸುಮ್ಮನಾಗಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ಸ್ಕ್ವಯರಲ್ಲೇ ಆರ್ಡರ್ ಬಂದಿತ್ತು. ಸೊ ಏನು ಮಾಡೋಕ್ಕಾಗಲಿಲ್ಲ, ರೌಂಡ್ ಶೇಪ್ ಏನಿದೆ cake ಬೋರ್ಡ್, ಸೊ ಅದರಲ್ಲೇ ನಾನು ಈ ಒಂದು ಕೇಕ್ನ ರೆಡಿ ಮಾಡಬೇಕಾಗಿ ಬಂತು. ಸೊ ಅದಕ್ಕೆ ನಾನಿಲ್ಲಿ ಸ್ಕ್ವಯರ್ ಇರೋದ್ರಿಂದ ಹಾಫ್ ಕೆ ಜಿ cake ಬೋರ್ಡ್ನ ಇಟ್ಟರೆ ಅದು ಜಾಗ ಸಾಕಾಗಲ್ಲ ಅಂಥೇಳಿ ನಾನೇನು ಮಾಡಿದ್ದೀನಿ, ಇಲ್ಲಿ ಒನ್ ಕೆ ಜಿದು cake ಬೋರ್ಡ್ನ ಬಳಸಿದ್ದೀನಿ. ಸೊ ಅದು ಕೂಡ ನನಗೆ ಒಂದು ಥರದಲ್ಲಿ ಲಾಸ್ ಅನ್ಕೊಬೋದು, ಅಥವಾ ಮ್ಯಾನೇಜ್ ಮಾಡಿದ್ದೀನಿ ಅಂತ ಅನ್ಕೋಬೋದು. ಬಟ್ Square cake board ಇಲ್ಲದೆ ಇದ್ದಿದ್ದ ಕಾರಣ ನಾನು ಈ ರೀತಿ ಮಾಡಬೇಕಾಗಿ ಬಂತು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ರೌಂಡ್ ಶೇಪಲ್ಲಿ ನಾವು ಹಾಫ್ ಕೆ ಜಿದೇ ಸ್ಕ್ವೇರ್ ಬೋರ್ಡ್ ಇಟ್ಟರೆ ಆ ಎಡ್ಜಸ್ ಏನಿದೆ ಅದು cake ಬೋರ್ಡ್ಗೆ ಏನಿದೆ, ಸಾರಿ cake ಬಾಕ್ಸ್ ಏನಿದೆ ಅದಕ್ಕೆ ಟಚ್ ಆಗುತ್ತೆ. ಸೊ ಅದರಿಂದ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ್ಯಂಡ್ ಇದು ಕೂಡ ತುಂಬ ಎಮರ್ಜೆನ್ಸಿಲಿ ಮಾಡಿದ್ದು. ನೀವು ಮೊನ್ನೆ ಹಾಕಿದ ವೀಡಿಯೋ ನೋಡಿದ್ರೆ ಆ cake ಈ cake ಎರಡೂ ಕೂಡ ಒಟ್ಟಿಗೆ ತೊಗೊಂಡೋಗೋದಕ್ಕೆ ಹುಡುಗರು ಬಂದಿದ್ದರು. ಸೊ ಆ ಹುಡುಗರಿಗೆ ನಾವು ಒಂದೇ ಸಲ ಈ cake ನ ರೆಡಿ ಮಾಡಿಕೊಟ್ಟಿದ್ದು. ಆ್ಯಕ್ಚುಲಿ ಇದು ಇನ್ನೂ ತುಂಬ ಬಿಸಿ ಇತ್ತು. ಲೇಯರಿಂಗ್ನ ಮಾಡಿ ಕಟ್ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೆ, ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ನಾನು ಇಟ್ಟಿದ್ದು. ಆ್ಯಂಡ್ ಅದಾದಮೇಲೆ ಶುಗರ್ ಸಿರಪ್ನೆಲ್ಲ ನಾನು ಫ್ರಿಜ್ನಲ್ಲೇ ಇಟ್ಟಿದ್ದರಿಂದ ಸ್ವಲ್ಪ ಕೋಲ್ಡ್ ಇತ್ತು. ಸೊ ಕೋಲ್ಡ್ ಇದ್ದಿದ್ದರಿಂದ ಸ್ವಲ್ಪ ಮ್ಯಾನೇಜ್ ಆಯಿತು. ಆ್ಯಂಡ್ cake ಕೂಡ ತಕ್ಕ ಮಟ್ಟಿಗೆ ನಾನೊಂದು ಹೈಟ್ಗೆ ತರೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ಮೊದಲಿಗೂ ಈಗಲಿಗೂ ಸ್ವಲ್ಪ ಹೈಟ್ ಹೆಚ್ಕೊಂಡಿದೆ. ಸೊ ಆ ರೀತಿ ಮ್ಯಾನೇಜ್ ಮಾಡಬೇಕಾಗುತ್ತೆ ಕೆಲವೊಂದು ಸಲ. ಸೊ ಕಸ್ಟಮರ್ ಕೊಡೋ ಆರ್ಡರ್ಗೂ ನಾವು ಮಾಡಬೇಕಾಗಿರೋ ರೀತಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಅವ್ರು ಕಡಿಮೆ ಕ್ವಾಂಟಿಟಿಗೆ ಆರ್ಡರ್ ಕೊಟ್ಟಾಗ ಅದು ನೋಡೋದಕ್ಕೂ ಕೂಡ ನಾವು ಇಷ್ಟು ಕಡಿಮೆ ಕ್ವಾಂಟಿಟಿ ಕೊಟ್ಟಿದ್ದಾರೆ ಅಂತ ಅಂದರೆ ನಾವು ಅದನ್ನು ಒಂದು ನೋಡುವಾಗ ಅಯ್ಯೋ ಇಷ್ಟೇನಾ ಅನ್ನೋ ಥರ ಅನ್ನೋ ಥರ ಅನ್ನಿಸ್ಬಾರ್ದು. ಸೊ ಅದಕ್ಕೋಸ್ಕರ ನಾವು ಕೂಡ ಒಂದು ಸ್ವಲ್ಪ ಎಕ್ಸ್ಟ್ರಾ ಎಫೆಕ್ಟ್ ಎಫರ್ಟ್ನ ಹಾಕಬೇಕಾಗತ್ತೆ ಕೆಲವೊಂದು ಸಲ. ಸೊ ಈಗ ಅದೇ ರೀತಿ ನಾನು ಕೂಡ ಮಾಡಿದ್ದೀನಿ. ಆ್ಯಂಡ್ ಕ್ರೀಮ್ ಕೂಡ ಎಕ್ಸ್ಟ್ರಾನೇ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಅಸೆಂಬಲ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನ್ಯೂಟ್ರಿ ಗ್ಲೇಸ್ನ ನಾನು ಆಲ್ರೆಡಿ ಡ್ರಿಪ್ಪಿಂಗ್ ಮಾಡಿದ್ದೀನಿ, ಬಟ್ ವೀಡಿಯೋ ಸರಿಯಾಗಿ ಶೂಟ್ ಆಗಿಲ್ಲ. ಆ್ಯಂಡ್ ಇಲ್ಲಿ ಪರ್ಪಲ್ ಶೇಡ್ನ ನಾನು ತೊಗೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ನನ್ನ ಒಂದು ಕೇಕ್ಗಳೇನಿದೆ ಅಂದರೆ ನ್ಯೂ ಇಯರ್ಗೆ ಮಾಡಿರೋದು ಆಲ್ಮೋಸ್ಟ್ ನಾನು ನ್ಯೂಟ್ರಿ ಗ್ಲೇಸಿಂದನೇ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ನನಗೆ ನಾನು ಹೇಳ್ದಾಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು cake ನ ಮಾಡಬೇಕು, ತುಂಬ ಚೆನ್ನಾಗಿ ಕಾಣಬೇಕು, ಬೇಕ್ರಿ ಟೈಪಲ್ಲಿ ಕಾಣಬೇಕು ಅಂತ ಅಂದರೆ ನೀವು ಹೆಚ್ಚಾಗಿ ಬಳಸಬೇಕಾಗಿರೋದು, ಹೆಚ್ಚಾಗಿ ಅಂತಲ್ಲ, ಒಟ್ಟಿನಲ್ಲಿ ಆದಷ್ಟು ನ್ಯೂಟ್ರಿ ಗ್ಲೇಸ್ ಬಳಸೋದ್ರಿಂದ ಆ ಒಂದು cake ಏನಿದೆ ಅದು ನಿಮಗೆ ಒಂದು ಬೇಕ್ರಿ ಸ್ಟೈಲಲ್ಲಿ ಬೇಕ್ರಿ ಎಫೆಕ್ಟಲ್ಲಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಅದಕ್ಕೋಸ್ಕರ ನಾನು ಈ ರೀತಿ ನ್ಯೂಟ್ರಿ ಗ್ಲೇಸ್ನೇ ಬಳಸಿದ್ದೀನಿ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸಂಪೂರ್ಣವಾಗಿ ನ್ಯೂಟ್ರಿ ಗ್ಲೇಸ್ನಿಂದ ಕವರ್ ಅಂದರೆ ಡ್ರಿಪ್ಪಿಂಗ್ ಎಲ್ಲ ಮಾಡಿ ಟಾಪ್ ಪೋರ್ಷನ್ನ ಕವರ್ ಮಾಡಿದ್ದೀನಿ. ಆ್ಯಂಡ್ ಡಿಸೈನ್ ವೈಸ್ ನಾನು ಹೇಳ್ದಾಗೆ ನಾನು ಹೆಚ್ಚಾಗಿ ಡಿಸೈನ್ ವಿಷಯದಲ್ಲಿ ಈಗ ತಲೆ ಕೆಡಿಸ್ಕೊಳಕ್ಕೆ ಆಗ್ತಿರ್ಲಿಲ್ಲ, because ಎಷ್ಟಾಗುತ್ತೋ ಅಷ್ಟು ಬೇಗ ನಾನು ಕೊಟ್ಟು ಕಳಿಸಲೇಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಜಸ್ಟ್ ನಾನು ಫ್ಲವರ್ಸ್ನ ನಾಲ್ಕು ಸೈಡು ಫ್ಲವರ್ಸ್ನ ಈ ರೀತಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ವಿಶಸ್ನ ನಾನಿಲ್ಲಿ ಬರೆದಿದ್ದೀನಿ. ಸೊ ವಿಶಸ್ ಬಂದು happy new year two thousand twenty five Lakkur boys ಅಂತ ಹೇಳಿ ಬರೀರಿ ಅಂತ ಹೇಳಿದರು. ಎರಡು cake ಕೂಡ ಸೇಮ್ ಮೆಂಬರ್ಸ್ಗಳೇ, ಅಂದರೆ ಅದೇ ಗ್ರೂಪಲ್ಲಿ ಡಿವೈಡೆಡ್ ಇಬ್ಬರು cake ನ ಮಾಡಿಸ್ಕೊಂಡಿದ್ರು. ಸೊ ಇಬ್ಬರು ಕೂಡ ಸೇಮ್ ಗ್ರೂಪ್.
ಯಾವ ಒಂದು cake ಮೊನ್ನೆ ಹಾಕಿದ್ನಲ್ಲ ಆ ಕೇಕಲ್ಲೂ ಕೂಡ ಅದೇ ವಿಶಸ್ನ ಅವ್ರು ಬರ್ಸಿದ್ರು, ಲಕ್ಕೂರ್ ಬಾಯ್ಸ್ ಅಂತ ಹೇಳಿ. ಸೊ ಇದರಲ್ಲೂ ಕೂಡ ಹಾಗೇ ಅವರು ಹೇಳಿದ್ದು. ಸೊ ಅದಕ್ಕೆ ಲಕ್ಕೂರ್ ಬಾಯ್ಸ್ ಅಂತ ಬರೀರಿ ಅಂತ ಹೇಳಿ. ಸೊ ಅದೇ ಥರ ಅವ್ರ ವಿಶಸ್ ಏನಿದೆ ಅದೇ ಥರ ಬರೆದಿದ್ದೀನಿ. ಆ್ಯಂಡ್ ಆ ವಿಶಸ್ ಪೂರ ಕಂಪ್ಲೀಟ್ ಮಾಡಿಕೊಂಡು ನನ್ನ ಒಂದು ಫೈನಲ್ cake ಏನಿದೆ ಅದು ಕಂಪ್ಲೀಟ್ ಆಯಿತು. ಇಲ್ಲಿ ಒಂದು ಸಿಂಪಲ್ ಟಚ್ ಇರಲಿ ಅಂತ ಹೇಳಿ ಏನೋ ಮಾಡೋಕ್ಕೆ ಹೋಗಿ ಜಸ್ಟ್ ಒಂದು ಡಾಟ್ಸ್ ಇಡೋಣ ಅಂತ ಹೇಳಿ ಇನ್ನೇನೇನೋ ಮಾಡಿದ್ದೀನಿ. ಸೊ ಫೈನಲ್ ಲುಕ್ ತುಂಬ ಸಿಂಪಲ್ಲಾಗಿ ಆ್ಯಂಡ್ ತುಂಬ ಕ್ಯೂಟಾಗಿದೆ, ತುಂಬ ಈಸಿ ಕೂಡ ಇದೆ. ಬಿಗಿನರ್ಸ್ ಇರೋರು ಆರಾಮಾಗಿ ಈ ಕೇಕ್ನ ರೆಡಿ ಮಾಡ್ಬೋದು. ಸೊ ಆ ರೀತಿ ಈ ಒಂದು ಡಿಸೈನ್ ಇದೆ. ಆ್ಯಂಡ್ I hope ನೀವು ನೋಡಿ, ನೋಡಿದ ಮೇಲೆ ಹೇಳಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ಲೈಕ್ನ ಮಾಡಿ. ಲೈಕ್ಸ್ಗಳು ತುಂಬ ಕಡಿಮೆ ಆಗ್ತಿದೆ, ಸೊ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ ಹೊಸಬ್ರಾಗಿದ್ದರೆ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮತ್ತೆ ಸಿಗೋಣ ಮತ್ತೊಂದು ಮುದ್ದಾದ ಹಾಗೂ ಹೊಸ ರೀತಿಯ ವೀಡಿಯೋನಿಗೆ ಅಂತ ಹೇಳ್ತಾ, thank you so much watching. Love you all, keep supporting me and bye.